A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜನವಸತಿ ಪ್ರದೇಶದಲ್ಲಿ ಹಾವುಗಳ ವೈಜ್ಞಾನಿಕವಾಗಿ ನಿರ್ವಹಣೆಯ ಅರಿವು ಅಗತ್ಯ ವಿಜಯಪುರ ವಿಭಾಗದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ಮಲ್ಲಿನಾಥ್ ಕುಸ್ನಾಳ್ ಅವರು ಹೇಳಿದರು. ತಾಲೂಕಿನ ಗಣಿಹಾರ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಪ್ರೌಢಶಾಲೆಯ ಆವರಣದಲ್ಲಿ ಕರ್ನಾಟಕ ಅರಣ್ಯ ಇಲಾಖೆ ಪ್ರಾದೇಶಿಕ ಅರಣ್ಯ ವಿಭಾಗದ ಸಹಯೋಗದಲ್ಲಿ ವಿಶ್ವ ಹಾವುಗಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿ, ಹಾವುಗಳ ಕುರಿತು ಅತಿ ಕಡಿಮೆ ತಿಳುವಳಿಕೆ, ಅನಗತ್ಯ ಭಯದಿಂದ ಜನರು ಹಾವುಗಳನ್ನು ಕೊಲ್ಲುತ್ತಿದ್ದು ಅದರಿಂದ ಹಾವುಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ ಎಂದು ವಿಷಾದಿಸಿದರು. ಹಾವುಗಳ ಕುರಿತು ಇರುವಷ್ಟು ಮೂಢನಂಬಿಕೆ ಬೇರೆ ಯಾವುದೇ ಪ್ರಾಣಿಗಳಿಗಿಲ್ಲ. ಎಲ್ಲ ಜಾತಿಯ ಹಾವುಗಳು ಕಚ್ಚುತ್ತವೆ, ವಿಷಪೂರಿತವಾಗಿವೆ, ಅವು ಕಚ್ಚಿದರೆ ಬದುಕು ಉಳಿಯುವುದಿಲ್ಲ ಎಂಬ ನಂಬಿಕೆ ಮನೆ ಮಾಡಿದೆ. ಆದ್ದರಿಂದ ಹಾವನ್ನು ಕಂಡ ತಕ್ಷಣ ನೂರಾರು ಜನ ಸೇರಿ ಕೊಲ್ಲುತ್ತಾರೆ. ಹಾವುಗಳು ರೈತನ ಸಹಕಾರಿಯಾದ ಜೀವಿಯಾಗಿದೆ. ರೈತನಿಗೆ ಮಾರಕವಾಗಿರುವ ದಂಶಕಗಳು ರೈತ ಬೆಳೆಯುವ ಫಲವತ್ತತೆ ನೆಲವನ್ನ ಕೊರೆದು ಶೇಕಡಾ ನಲವತ್ತರಷ್ಟು ಫಸಲು ಹಾಳು ಮಾಡುತ್ತವೆ. ಯಾರು ಮುಟ್ಟದೆ ಕಚ್ಚದ ಹಾವು ದಂಶಕಗಳನ್ನ ಆಹಾರವಾಗಿ ಬಳಸುವುದರ ಮೂಲಕ ರೈತನಿಗೆ ಸಹಕಾರಿಯಾಗಿದೆ ಎಂದರು. ಸಾನ್ನಿಧ್ಯವನ್ನ ವಹಿಸಿ ಮಾತನಾಡಿದ ಬೋರ್ಗಿ ವಿಶ್ವರಾಧ್ಯ ಮಠದ ಮಹಾಲಿಂಗೇಶ್ವರ ಮಹಾಸ್ವಾಮಿಗಳು, ಯಾವುದೇ ಪ್ರಾಣಿಗಳ ಸಂಖ್ಯೆ ಮೇರೆ ಮೀರಿದ್ದಲ್ಲಿ ಅದನ್ನ ನಿಸರ್ಗ ರಹಸ್ಯವಾಗಿ ನಿಯಂತ್ರಿಸಲು ಪ್ರಕೃತಿಯಲ್ಲಿ ತನ್ನದೇ ವ್ಯವಸ್ಥೆ ಇರುತ್ತದೆ. ಇಲಿ ಹೆಗ್ಗಣಗಳ ನಿಯಂತ್ರಿಸುವಿಕೆಯಲ್ಲಿ ಹಾವಿನ ಸಂತತಿ ಉಳಿಸುವಿಕೆ ಅವಶ್ಯವಿದೆ. ಹಾವಿನ ಬಗ್ಗೆ ಇರುವ ತಪ್ಪು ತಿಳುವಳಿಕೆಗಳನ್ನ ಇಂತಹ ಜಾಗೃತಿ ಅಭಿಯಾನಗಳ ಮೂಲಕ ನಡೆಸಿಕೊಡುವ ಅರಣ್ಯ ಇಲಾಖೆಯ ಕಾರ್ಯ ಶ್ಲಾಘನೀಯವಾಗಿದೆ ಎಂದರು. ಹಿಕ್ಕನಗುತ್ತಿ ಲಿಂಗಾಯತ್ ಮಹಾಮಠದ ಪ್ರಭುಲಿಂಗ ಶರಣರು, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷೆ ಸುಧಾನಂದ ಶೆಟ್ಟಿ ಕಾರ್ಯಕ್ರಮವನ್ನು ಸಸಿಗೆ ನೀರು ಉಣಿಸುವುದರ ಮೂಲಕ ಉದ್ಘಾಟಿಸಿದರು. ಗಸ್ತುವನ ಪಾಲಕ ಪರಶುರಾಮ್ ಭಜಂತ್ರಿ, ಉರಗ ಸಂರಕ್ಷಕ ಧನಂಜಯ್ ಕುಮಾರ್ ವಿಶೇಷ ಉಪನ್ಯಾಸವನ್ನ ನೀಡಿ ಚಲನಚಿತ್ರದಲ್ಲಿ ತೋರಿಸುವ ಅನಗತ್ಯ ದೃಶ್ಯಗಳು, ಹಾವಿನ ದ್ವೇಷ ಹನ್ನೆರಡು ವರ್ಷ ಎಂಬ ಮೂಢರ ಮಾತುಗಳು ಜನರಲ್ಲಿ ಹಾವಿನ ಬಗ್ಗೆ ದ್ವೇಷವನ್ನ ಹೆಚ್ಚಿಸುತ್ತಿವೆ. ಹಾವಿಗೆ ನಿಜವಾಗಲೂ ನೆನಪಿಟ್ಟುಕೊಳ್ಳುವ ಶಕ್ತಿಯಾಗಲಿ, ನೋಡಿದ ಮನುಷ್ಯನನ್ನ ಗುರುತಿಸಿಕೊಳ್ಳುವ ಶಕ್ತಿ ಇರುವುದಿಲ್ಲ. ಹಾವು ಕಚ್ಚಿದ ವ್ಯಕ್ತಿ ತಕ್ಷಣದಲ್ಲಿ ಸಾಯುವುದಿಲ್ಲ, ಬದಲಾಗಿ ಹೆದರಿಕೆಯಿಂದ ಸಾಯುತ್ತಾನೆ ಎಂದರು. ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ ಸಿಎಂ ಮೇತ್ರಿ, ಅರಣ್ಯ ಅಧಿಕಾರಿಗಳಾದ ಭಾಗ್ಯವಂತ ಮಸೂದಿ, ಅನಂತಕುಮಾರ್ ಪಾಕಿ, ರಾಜು ಬಿರಾದಾರ್, ಇರ್ಷಾದ್ ನೇವಾರ್, ಬಸನಗೌಡ ಬಿರಾದಾರ್, ಗಿರೀಶ್ ಮಂಜುನಾಥ್ ತುಳೆ, ಪ್ರಶಾಂತ್ ಗಾನ್ಗೇರ್, ಲಿಂಗರಾಜ್ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಮುಖ್ಯ ಶಿಕ್ಷಕ ಸಿದ್ದಲಿಂಗ ಚೌಧರಿ ಸ್ವಾಗತಿಸಿ ಪ್ರಸ್ತಾವಿಸಿದ್ರು. ಶಿಕ್ಷಕ ಎಸ್ಎಸ್ ಬಿರಾದಾರ್ ನಿರೂಪಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರಾದ K G Hattali, Prakash, G A Mulla, C M Bommanni, M A Kudachi, M L Tailor, R C Kabbur, S G Natikar, B K Halli, R S Pattanshetti, Pushpa Sanknal, K S Torvi, Sushma Prakash Holin, P S Agni, R G Patil, Abdul Sab Devarmani, Bheemu Nannashetti, Mogin Angadi, Salman Balganur, Kulsum Inamdar, Rubina Kolar, M M A Mulladi, D M Kerki, Basavaraj Hadapad, S C Biradar ಸೇರಿದಂತೆ ಮತ್ತು ಇತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಆಳ್ಮೆ ಸಿಂದಗಿ ದೇವರ ಹಿಪ್ಪರಗಿ ಪಂಚಾಯತ್ ತಾಲೂಕಿನ ಹದಿನೆಂಟು ಜನ ಊರರ ಸಂರಕ್ಷಕರು ಸನ್ಮಾನಿಸಲಾಯಿತು.
ಅಂದ್ರ ಅವು ಪುರುಷರಿಗೆ ಗೊತ್ತಿತ್ತ, ಹೊರಗಡೆ ಹೋದ್ರೆ ಹಾವು ಹುಳ ಹುಟ್ಟಿ ಇರುತ್ತ, ಅದ್ರ ಮನುಷ್ಯ ಸಾಯುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ತಿಳ್ಕೊಂಡು. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕಂದ್ರ ಈ ಹಾವು ಗುರುತು ಮಾಡೋದು ಹೆಂಗಂದ್ರ ಇದು ಸಿಂಪಲ್. ದಯವಿಟ್ಟು ನೋಡಿ, ಇದು ನಮ್ಮ ಸುತ್ತಮುತ್ತಲೇ ಇರುವಂತಹ ಹಾವುಗಳು ಇಲ್ಲೇ ಅತಿ ಹೆಚ್ಚಾಗಿ ಇಲ್ಲೇ ನಿಮ್ಮ ಸಿಂದಿಗೆಯಲ್ಲಿ ಈ ಒಂದು ವರ್ಷದಲ್ಲಿ ಮೂರು ಜನ ಸತ್ರು. ಆರು ವಯಸ್ಸರು, ಹದಿನಾರು ವಯಸ್ಸು, ಒಂದ್ ಇಪ್ಪತ್ತು ವಯಸ್ಸರು. ಹೆಂಗ್ ಸತ್ರು? ಈ ಹಾವುಗಳ ಕಚ್ಚೇ ಸತ್ರು. ಯಾವ ರೀತಿ ಸತ್ರು ಅನ್ನೋದು ನಿಮ್ಗೆ ಹೇಳ್ಬೇಕಾ? ಕ್ಯೂರಿಯಾಸಿಟಿಯಿಂದ ಕೇಳಿ. ಈ ಹಾವುಗಳ ಗುರುತು ಮಾಡೋದು ಬಹಳ ಈಸಿ. ಇದು ನೋಡ್ರಿ, ಈ ಕುತ್ತಿಗೆ ಭಾಗದಲ್ಲಿ ಯಾವುದೇ ರೀತಿಯ ಮಾರ್ಗಗಳು ಇರುವುದಿಲ್ಲ. ಅದ್ರ ಜೊತೆಗೆ ಇದು ಅತ್ಯಂತ ಕರಿ ಕರಿ ಬಣ್ಣದಿರುತ್ತ. ಅದ್ರ ಜೊತೆಗೆ ಇದಕ್ಕೆ ಕಟ್ಟು ಹಾವು ಅಂತ ಯಾಕೆ ಕರಿತಾರಂದ್ರ, ಇಲ್ಲೊಂದ್ ಸ್ವಲ್ಪ ಅಬ್ಸರ್ವ್ ಮಾಡಿ. ಈ ಎರಡೂ ಕಟ್ಟುಗಳು ಏನ್ ಉಪಯೋಗ ಮೆಡಿಸಿನ್ಸ್ ಗಿಡಿಸಿನ್ ಏನ್ ಮಾಡ್ತಾರಲ್ಲ ಸರ್, ಏನ್ ಹೇಳಿದ್ರಲ್ಲ, ಅತಿ ಹೆಚ್ಚಾಗಿ ಉಪಯೋಗ ಮಾಡ್ತಾರ, ಹೌದಾ? ನೆಕ್ಸ್ಟ್ ಇದು ಮಲಬಾರ್ ಪಿಟ್ ವೈಪರ್ ಅಂತೇಳಿ, ಇದು ಹಂಪ್ ಪಿಟ್ ವೈಪರ್ ಅಂತೇಳಿ ಈ ನಮ್ಮ ಭಾಗಗಳಲ್ಲಿ ಇಲ್ಲ. ನೀವು ಏನಾದ್ರೂ ಪ್ರವಾಸಕ್ಕೆ ಹೋದ್ರ, ನೀವು ಸರ್ ಆಗ ಪ್ರವಾಸ ಕರ್ಕೊಂಡು ಹೋಗಿದ್ರು ಗೊತ್ತಾ? ಪ್ರವಾಸ ಕರ್ಕೊಂಡು ಹೋಗಿದ್ರು ಗೊತ್ತಾ ನಿಮ್ಗ? ನೀವು ಏನಾದ್ರೂ ಮಲೆನಾಡು ಕಡೆ ಎಲ್ಲಾದ್ರೂ ಪ್ರವಾಸಕ್ಕೆ ಹೋದಾಗ ಇವು ಅತಿ ಹೆಚ್ಚಾಗಿ ಎಲ್ಲಿರ್ತಾವಂದ್ರೆ ಈ ಕಟ್ಟಿ ಭಾಗಗಳಲ್ಲಿ. ನೀವು ಟೂರಿಸ್ಟ್ ಜಾಗ ಎಲ್ಲಿ ಹೋಗ್ತಿರ್ತಿರ್ಲಿ, ಆ ಕಲ್ಲು ಬುಡಗಳಲ್ಲಿ ಅತಿ ಹೆಚ್ಚಾಗಿ ಸಿಗ್ತಾವ. ಇದು ಕೂಡ ಅತಿ ಹೆಚ್ಚು ವಿಷವನ್ನು ಹೊಂದಿರುವಂತಹ ಹಾವು. ಈ ಹಾವು ಕಚ್ಚಿದ್ರೆ ಮನುಷ್ಯನ ಸಾವಾಗಲ್ಲ, ಆದ್ರೆ ಆ ಕೈಕಾಲುಗಳು ದಪ್ಪ ಆಗಿ ತುಂಬಾ ತ್ರಾಸ ಪಡ್ತಾನೆ. ಅದಕ್ಕೋಸ್ಕರ ನೀವು ಟೂರಿಗೆ ಹೋದಾಗ ಅಥವಾ ನೀವು ಎಲ್ಲರೂ ಪ್ರವಾಸಕ್ಕೆ ಹೋದಾಗ ಆ ಮಲೆನಾಡು ಭಾಗಗಳಲ್ಲಿ ನಿಮಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಈ ಒಂದು ನಾಲ್ಕು ಹಾವುಗಳನ್ನ, ಎರಡು ಹಾವುಗಳನ್ನ
ಹಾ ರೀ, ಈ ಸಾಧನೆ ಎಷ್ಟು ವರ್ಷದಿಂದ ಅದ್ರಿ?
ಮೂಲ ವ್ಯಕ್ತಿಗಳು ಹೇಳಿದ್ರಲ್ಲ, ಅದನ್ನ ಅವ್ರು ಅವ್ರೇನು ಪಾಠ ಮಾಡುವಾಗ ನೋಡಿದ್ರೆ ಅವ್ರಿಗೆ ಇನ್ನೂ ಏನು ಹಸಿವೆ ಆಗಿಲ್ಲ ಅಂತ ನಾನು ಅನ್ಕೊಂತೀನಿ. ಬಟ್ ಆದಾಗ್ಯೂ ವೇಳೆ ಆಯ್ತು. ಈಗ ಈ ಕಾರ್ಯಕ್ರಮ ಸಾನ್ನಿಧ್ಯ ವಹಿಸಿದಂತ ಈ ಪ್ರದೇಶದ ಗುರುಗಳಿಗೆ ಹಾಗೂ ಈ ಶಾಲೆಯ ಮುಖ್ಯಾಧ್ಯಾಪಕರು ಹಾಗೂ.
ನಾನು ಯಾವಾಗ ನನ್ನ ಕ- ಕರ್ತವ್ಯಕ್ಕೆ ಸೇರಿದಿನೋ ಅಲ್ಲಿನಿಂದ ಇಲ್ಲಿಯವರೆಗೂ ಈ ಹಾವುಗಳ ಜೊತೆ ನನ್ನ ಒಡನಾಟ ಏನಾಯ್ತು, ಈ ಹಾವುಗಳ ಜೊತೆ ನಾ ಯಾವ ರೀತಿ ಬದುಕಿದೆ, ಈ ಹಾವುಗಳ ಜೊತೆ ನಾ ಹೆಂಗ ನಾ ಟೈಮ್ ಪಾಸ್ ಮಾಡಿದೆ, ಯಾವ ರೀತಿ ರೆಸ್ಕ್ಯೂ ಮಾಡಿದೆ, ಹೆಂಗ ನನ್ನ ಜೀವನ ಕಲ್ತ ಅನ್ನೋದ ಒಂದು ಸಣ್ಣ ಅನುಭವವನ್ನ ನಿಮ್ಮೊಂದಿಗೆ ಹಂಚ್.